ಬಹುಭಾಷಾ ಗಾಯಕ ಸೋನು ನಿಗಮ್ ಕನ್ನಡಿಗರನ್ನ ಕೆರಳುವಂತಹ ಸ್ಟೇಟ್ಮೆಂಟ್ ಒಂದನ್ನ ಕೊಟ್ಟಿದ್ರು. ಕನ್ನಡಿಗರು ಕೂಡ ಸೋನು ನಿಗಮ್ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಿದ್ರು. ಕನ್ನಡಿಗರ ಬಗ್ಗೆ ಸೋನು ನಿಗಮ್ ನಿಂದನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿತ್ತು. ಈಗ ಈ ಎಫ್ಐಆರ್ ಅನ್ನ ರದ್ದುಪಡಿಸುವಂತೆ ಹೈಕೋರ್ಟ್ಗೆ ಸೋನು ನಿಗಮ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ಸೋನು ನಿಗಮ್. ಬೆಂಗಳೂರಿನ ಅವಲಹಳ್ಳಿ ಠಾಣೆಯಲ್ಲಿ ಸೋನು ನಿಗಮ್ ಕುರಿತು ಎಫ್ಐಆರ್ ಕೂಡ ದಾಖಲಾಗಿತ್ತು. ಪಹಲ್ಗಾಮ್ ದಾಳಿಗೆ ಕನ್ನಡ ಅಭಿಮಾನವನ್ನ ಲಿಂಕ್ ಮಾಡುವಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಕಾರ್ಯಕ್ರಮ ಒಂದರಲ್ಲಿ ಸಿಂಗರ್ ಸೋನು ನಿಗಮ್ ವಿವಾದಿತ ಹೇಳಿಕೆಯನ್ನ ಕೂಡ ನೀಡಿದ್ರು. ಹೀಗಾಗಿ ಸಿಂಗರ್ ಹೇಳಿಕೆಗೆ ವ್ಯಾಪಕವಾದಂತಹ ಆಕ್ರೋಶ ಕೂಡ ಕನ್ನಡಿಗರಿಂದ ವ್ಯಕ್ತವಾಗಿತ್ತು. ಸ್ಯಾಂಡಲ್ವುಡ್ನಿಂದ ಸೋನು ನಿಗಮ್ಗೆ ಬಹಿಷ್ಕಾರ ಕೂಡ ಹೇರಲಾಗಿತ್ತು. ವಿವಾದ ಆದ ಮೇಲೆ ಕ್ಷಮೆ ಕೂಡ ಕೇಳಿದ್ರು ಸೋನು ನಿಗಮ್. ಸೋನು ನಿಗಮ್ ವಿರುದ್ಧ ಕನ್ನಡ ಸಂಘಟನೆಗಳ ದೂರು ಕೂಡ ದಾಖಲಾಗಿತ್ತು. ಈಗ ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ, ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇಂದು ಏಕ ಸದಸ್ಯ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಮುಖ್ಯವಾಗಿ ಬಹುಭಾಷಾ ಗಾಯಕ ಸೋನು ನಿಗಮ್ ಬೆಂಗಳೂರಿನ ಕಾಲೇಜ್ ಒಂದರಲ್ಲಿ ಹಾಡು ಹೇಳುವಂತಹ ಸಂದರ್ಭದಲ್ಲಿ ಅಲ್ಲಿ ನೆರೆದಿದ್ದಂತಹ ವಿದ್ಯಾರ್ಥಿಯೊಬ್ಬರು ಕನ್ನಡದ ಸಾಂಗ್ ಅನ್ನ ಹಾಡಿ ಅಂತ ಕೇಳ್ತಾರೆ. ಅಲ್ಲಿ ಕನ್ನಡ ಕನ್ನಡ ಅಂತ ಹೇಳೋದಕ್ಕೆ ಪೆಹಲ್ಗಾಮ್ನಲ್ಲಿ ಅಟ್ಯಾಕ್ ಆಗಿದ್ದು ಅಂದ್ರೆ ಒಂದಕ್ಕೊಂದು ಅಸಂಬದ್ಧವಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಇದಕ್ಕೆ ಕನ್ನಡಿಗರು ಕೂಡ ಕೆರಳಿ ಕೆಂಡವಾಗ್ತಾರೆ, ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡ್ತಾರೆ. ನಂತರದಲ್ಲಿ ಮತ್ತೆ ಅವರು ಲೈವ್ ಬರ್ತಾರೆ, ತಮ್ಮನ್ನ ತಾವು ಸಮರ್ಥನೆ ಮಾಡ್ಕೊಳ್ತಾರೆ. ಅದಾದ ಮೇಲೆ ಫಿಲ್ಮ್ ಚೇಂಬರ್ ಅವರು ಕೂಡ ಕನ್ನಡ ಇಂಡಸ್ಟ್ರಿಯಿಂದ ಸ್ಯಾಂಡಲ್ವುಡ್ನಿಂದ ಬಹಿಷ್ಕಾರ ಮಾಡ್ತಾರೆ. ಈಗ ಇಷ್ಟೆಲ್ಲ ವಿವಾದ ಆದ್ಮೇಲೆ ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಆಗ್ರಹಿಸಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇವತ್ತು ಏಕಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, ಈ ಹಿಂದೆ ಸ್ಯಾಂಡಲ್ವುಡ್ನಿಂದ ಬಹಿಷ್ಕಾರ ಮಾಡಲಾಗಿತ್ತು ಸೋನು ನಿಗಮ್ರನ್ನ. ಈಗ ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಎಷ್ಟೊತ್ತಿಗೆ ಈ ಅರ್ಜಿ ವಿಚಾರಣೆ ನಡೆಯುತ್ತೆ?
ಖಂಡಿತವಾಗ್ಲೂ ಡಯಾನ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸೋನು ನಿಗಮ್ ಅವರ ಅರ್ಜಿ ವಿಚಾರಣೆ ನಡೆಯುತ್ತೆ. ಅಂದ್ರೆ ಕಾನೂನಲ್ಲಿ ಈ ರೀತಿಯಾದ ಒಂದು ಪ್ರೊಸೀಜರ್ ಕೂಡ ಅವಕಾಶ ಇರುವಂತದ್ದು. ಯಾಕಂದ್ರೆ ಎಲ್ಲೇ ಕೂಡ FIR ಆದ್ರೂ ಕೂಡ ಹೈಕೋರ್ಟ್ಗೆ ಹೋಗಿ ನಾವು ಆ ಒಂದು ವಿಚಾರವಾಗಿ, ಅಂದ್ರೆ ನಮ್ಮ ಮೇಲೆ ಆಗಿರುವಂತಹ ದೂರೇನಿದೆ ಅದರ ವಿಚಾರವಾಗಿ ಸ್ಟೇ ತರ್ಬೋದು, ಅಥವಾ ಆ ಒಂದು FIR ಅನ್ನ ಸ್ಕ್ವಾಶ್ ಕೂಡ ಮಾಡಿಸ್ಬೋದು, ಅಂದ್ರೆ ರದ್ದತಿ ಕೂಡ ಮಾಡಿಸ್ಬೋದು. ಈಗಾಗ್ಲೇ ಸೋನು ನಿಗಮ್ ಅವರು ಕೂಡ ಆ ಒಂದು ವಿಚಾರವಾಗಿ ರದ್ದತಿ ಮಾಡ್ಬೇಕು ಅಂತ ಹೇಳಿ ಈಗಾಗ್ಲೇ ಆ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿರುವಂತದ್ದು. ಯಾಕಂದ್ರೆ ಅವಲಹಳ್ಳಿ ಪೊಲೀಸ್ ಠಾಣೆಯವರು ಕೂಡ ಅವರಿಗೆ ಏನು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡ್ತಾರೆ. ಅಂದ್ರೆ ನೋಟಿಸ್ ಪೋಸ್ಟ್ ಮುಖಾಂತರ ಆಗಿರ್ಬೋದು, ಮೇಲ್ ಮುಖಾಂತರ ಆಗಿರ್ಬೋದು, ಮತ್ತೆ ವಾಟ್ಸ್ಆಪ್ ಮುಖಾಂತರ ಆಗಿರ್ಬೋದು, ಎಲ್ಲವನ್ನು ಸರ್ವ್ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಆ ಕಡೆಯಿಂದ ರೀಪ್ಲೈ ಕೂಡ ಬಂದಿರಲ್ಲ. ಯಾಕಂದ್ರೆ ಅವ್ರು ವಿಚಾರಣೆಗೆ ಬರ್ಬೇಕು ನೀವು ಅಂತ ಹೇಳಿ ಅವಲಹಳ್ಳಿ ಪೊಲೀಸರು ಕೂಡ ಸಾಕಷ್ಟು ಬಾರಿ ಏನು ಅವರನ್ನ ತಲುಪುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಸೋನು ನಿಗಮ್ ಬರೋದಿಲ್ಲ. ಸೊ ಹೀಗಾಗಿ ಅವರು ನಿನ್ನೆ ಕೂಡ ಈಗಾಗಲೇ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ಹೇಳಿ ಗೊತ್ತಾಗಿರುವಂತದ್ದು. ಆ ಅರ್ಜಿಯನ್ನ ಇವತ್ತು ಏನು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲೂ ಕೂಡ ಈಗಾಗಲೇ ವಿಚಾರಣೆ ಆಗತ್ತೆ. ವಿಚಾರಣೆ ಆದ ನಂತರ ಕೋರ್ಟ್ ಕೂಡ ಅದನ್ನ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡುತ್ತೆ.
ಅಂದ್ರೆ ಯಾವ ರೀತಿಯಾಗಿ ಇದನ್ನ ನಾವು ನೋಡ್ಬೇಕು ಅಂದ್ರೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಅವರ ವಿಚಾರಣೆ ಕಳಿಸ್ಬೇಕಾ ಅಥವಾ ಕಳಿಸ್ಬಾರ್ದಾ ಅಥವಾ ರದ್ದತಿ ಮಾಡ್ಬೇಕಾ ರದ್ದತಿ ಮಾಡಬಾರ್ದ ಅನ್ನೋದ್ರ ಬಗ್ಗೆ ಕೋರ್ಟ್ಗೆ ಬಿಟ್ಟಂತ ವಿಚಾರ. ಸೊ ಈಗ ಇವತ್ತು ಹೈಕೋರ್ಟ್ ನಲ್ಲಿ ಅವರಿಗೆ ರಿಲೀಫ್ ಸಿಗತ್ತಾ ಅಥವಾ ಕಾನೂನಲ್ಲಿ ಮತ್ತೆ ನೀವು ಇಲ್ಲ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಕೋರ್ಟ್ ಹೇಳತ್ತ ಅನ್ನೋದು ನಾವು ಸಹ ಕಾದ್ ನೋಡ್ಬೇಕಾಗಿದೆ Diana.
Okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.